ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಭಾಳ ಸಿಂಪಲ್ ಆಗಿರಿ, ಹಾಗೆ ಟೇಸ್ಟ್ ಕೂಡ ಅಷ್ಟ ಮಸ್ತ್ ಇರ್ತೈತ್ರಿ. ಪನ್ನೀರ್ ಕರಿ ಯಾವ ಥರ ಮಾಡೋದಂತೇಳಿ ನಿಮಗೆ ಕೂಡ ತೋರಿಸ್ಕೊಡಕತ್ತೀನಿ ರೀ. ನಿಮ್ಗೇನಾದರೂ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಹೆಂಗೆ ಮಾಡೇನಂತ ತೋರಿಸ್ತೇನೆ ರೀ. ಇವಾಗ ನೋಡ್ರಿ, ಒಂದು ಪಾತ್ರೆ ಇಟ್ಟೇನಿ. ಅದಕ್ಕೆ ಅಡುಗೆ ಎಣ್ಣೆ ಒಂದು 3 ಟೀ ಸ್ಪೂನ್ ಆಗುವಷ್ಟು ಹಾಕೇನಿ. ಹಾಗೆ ಪನ್ನೀರನ್ನು ಈ ಥರ ಕ್ಯೂಬ್ ಥರ ಆಗಿ ಕಟ್ ಮಾಡಿ ಇಟ್ಕೊಂಡೇನಿ. ನೀವು ಚಿಕ್ಕದು ದೊಡ್ಡದು ನಿಮ್ಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೋರಿ. ಇದಕ್ಕೆ ಸ್ವಲ್ಪ ಏನು ಮಾಡೇನಂದ್ರೆ ಅರ್ಶಿನ ಪುಡಿ ಹಾಗೆ ಉಪ್ಪು, ಒಂದು ಸ್ವಲ್ಪ ರೀ ಖಾರದ ಪುಡಿ ಹಾಕಿಬಿಟ್ಟು ಒಂದು ಸ್ವಲ್ಪ ಏನು ಮಾಡತ್ತೀನಂದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಕತ್ತೀನಿ. ಈ ಥರ ಫ್ರೈ ಮಾಡ್ಕೋದ್ರಿಂದ ಪನ್ನೀರಿಗೆ ರೀ ಖಾರ, ಉಪ್ಪು, ಅರ್ಶಿನ ಪುಡಿ ಚೆನ್ನಾಗಿ ಏನಾಗ್ತೈತಿ ಅಂದ್ರೆ ಹೀರ್ಕೋತೈತ್ರಿ. ಇದಕ್ಕೆ ಎಷ್ಟೈತಿ ಅಂದ್ರೆ ಇದ್ರ 100 ಗ್ರಾಮ್ ಐತ್ರಿ. ನಿಮ್ಗೆ ಎಷ್ಟು ಬೇಕಿರಲ್ಲ ಅಷ್ಟು ಗ್ರಾಮ್ ತಂದ ನೀವು ಮಾಡ್ಕೋಬೋದು. 100 ಗ್ರಾಮ್ ಅಂದ್ರೆ ಇಷ್ಟು ಬರ್ತೈತಿ ನೋಡ್ರಿ. ಇದು ಇವಾಗ ಫ್ರೈ ಆಗೈತ್ರಿ. ಈ ಕಡೆ ನೋಡ್ರಿ, ನಾವು ಒಂದು ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಳೋರಿ. 1.5 ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳನ್ನು ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಹಾಕಾಕತ್ತೀನಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ರೀ ಒಂದು ಎರಡು ಹಾಕೀನಿ. ಯಾಕಂದ್ರೆ ನಾವು ಇಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಕೂಡ ಹಾಕ್ತಾ ಇದ್ದೀವಿ, ಹಾಗಾಗಿ ಒಂದು ಸ್ವಲ್ಪ ರೀ ಕಡಿಮೆ ಹಾಕ್ರಿ. ಆಮೇಲೆ ಇದಕ್ಕೆ ಒಂದು ನಾಲ್ಕೈದು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಹಸಿ ಶುಂಠಿ ರೀ, ಆಮೇಲೆ ಒಂದು ಎರಡು ಅಥವಾ ಮೂರು ರೀ, ನಿಮ್ಗೆ ಎಷ್ಟು ಬೇಕಿರಲಿ ಕರಿ ಎಷ್ಟು ಬೇಕಾಗ್ತೈತ್ಲೆ ಅಷ್ಟು ನೋಡ್ಕೊಂಡು ನೀವು ಈರುಳ್ಳಿನ ಹಾಕ್ರಿ. ಈರುಳ್ಳಿ ಎಲ್ಲ ಚೆನ್ನಾಗಿ ರುಬ್ಬಿದ ನಂತರ ಟೊಮೆಟೊ ಕೂಡ ನಾನು 3 ಟೊಮೆಟೊ ತೊಗೊಂಡೀನಿ ರೀ. ಟೊಮೆಟೊ ಕೂಡ ಚೆನ್ನಾಗಿ ರುಬ್ಬಿಬಿಟ್ಟು ಅದನ್ನು ಸಪ್ರೇಟಾಗಿ ಇಟ್ಕೋಬೇಕು. ಈರುಳ್ಳಿ ಮತ್ತು ಮಸಾಲೆ ಏನೈತ್ಲೆ ಅದನ್ನು ರುಬ್ಬಿದ ನಂತರ ಅದನ್ನು ಕೂಡ ಒಂದು ಸಪ್ರೇಟ್ ಇಡ್ಬೇಕು ರೀ. ಈ ಕಡೆ ನೋಡ್ರಿ, ನಾನು ಒಂದು ಪಾತ್ರೆ ತೊಗೊಂಡೇನಿ. ಅದಕ್ಕೆ ಒಂದು 5 ಟೀ ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆ ಹಾಕೇನಿ. ಆಮೇಲೆ ಜೀರಿಗೆ, 2 ಏಲಕ್ಕಿ, ಲವಂಗ ಮತ್ತು ಚಕ್ಕೆ ರೀ ಇಷ್ಟು ಹಾಕಿಬಿಟ್ಟ ಸ್ವಲ್ಪ ಫ್ರೈ ಆದ ನಂತರ ನಾವೇನು ಈರುಳ್ಳಿ ಏನು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದುರ್ಲ ಅದನ್ನಿಲ್ಲಿ ಇದಕ್ಕೆ ಹಾಕ್ತಾ ಇದ್ದೀನಿ. ಈರುಳ್ಳಿ ರೀ ಎಲ್ಲ ಹಸಿ ವಾಸನೆ ಹೋಗೋ ತನಕ ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಈರುಳ್ಳಿಯಲ್ಲಿ ಎಣ್ಣೆ ಬಿಡ್ಬೇಕ್ರಿ. ಅಲ್ಲಿ ತನಕ ನೀವು ಚಂದಂಗೆ ಈ ಥರ ಸ್ಪೂನ್ಲೆ ತಿರುವುತ್ತಾನೆ ಇರಬೇಕು, ಇಲ್ಲ ಅಂತಂದ್ರೆ ತಳ ಹಿಡ್ಕೋತೈತ್ರಿ. ಇಲ್ಲಿ ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಕರಿ ಗಟ್ಟಿ ಬೇಕಂದ್ರೆ ನೀವು ಕೊಬ್ಬರಿ ತುರಿ ಸ್ವಲ್ಪ ಕೂಡ ಹಾಕೋಬೋದ್ರಿ ರುಬ್ಬು ಮುಂದೆ, ಮತ್ತು ಗೋಡಂಬಿ ಕೂಡ ನೀವು ಹಾಕೋಬೋದ್ರಿ. ನಾ ಸಿಂಪಲಾಗಿ ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ. ಹಿಂಗೂ ಕೂಡ ಪನ್ನೀರ್ ಕರಿ ಮಾಡ್ಬೋದ್ರಿ, ಟೇಸ್ಟ್ ಮಸ್ತ್ ಇರ್ತೈತಿ. ಆಮೇಲೆ ಇಲ್ಲಿ ನಾನು ಟೊಮೆಟೊ ಕೂಡ ಏನು ರುಬ್ಬಿಟ್ಕೊಂಡಿನ್ರಲ್ಲ ಪೇಸ್ಟ, ಅದನ್ನು ಕೂಡ ಇದ್ರೊಳಗೆ ಹಾಕಿಬಿಟ್ಟು ಚೆನ್ನಾಗಿ ನೋಡ್ರಿ ಟೊಮೆಟೊದು ಪೂರ್ತಿ ಹಸಿ ವಾಸನೆ ಹೋಗಿ ಎಣ್ಣೆ ಬಿಡ್ಬೇಕ್ರಿ. ಹಾಗಾಗಿ ಸ್ವಲ್ಪ ಪ್ಲೇಟ್ ಕೂಡ ಮುಚ್ಚೇನ್ರಿ. ನೀವು ಸ್ಪೂನ್ಲೆ ತಿರುತ್ತಾನೆ ಇರ್ಬೇಕ್ರಿ, ಇಲ್ಲ ಅಂತಂದ್ರೆ ಎಲ್ಲ ತಳ ಹಿಡ್ಕೊಂಡ್ಬಿಡ್ತೈತಿ. ಪೂರ್ತಿ ನೋಡ್ರಿ ಎಲ್ಲ ಈ ಥರ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ನಾನಿಲ್ಲಿ ಇನ್ನೊಂದು ಸ್ವಲ್ಪ ಮಸಾಲೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಧನಿಯಾ ಪೌಡರ್ ರೀ 1 ಟೀ ಸ್ಪೂನು. ಹಾಗೆ ಕಲರ್ ಚೆನ್ನಾಗಿ ಬರಲಿ ಅಂತೇಳಿ 1 ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರು, ಹಾಗೆ ಅಚ್ಚ ಖಾರದ ಪುಡಿ ರೀ 1.5 ಟೀ ಸ್ಪೂನ್ ಹಾಕಾಕತ್ತೀನಿ. ನಿಮ್ಗೆ ಖಾರ ಎಷ್ಟು ಬೇಕ್ರಲ್ಲ ಅಷ್ಟು ನೋಡ್ಕೊಂಡು ನೀವು ಹಾಕ್ಬೇಕು. ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ತಾ ಇದ್ದೀನಿ. ಕೊನೆಯದಾಗಿ ರೀ ಪನ್ನೀರ್ ಮಸಾಲ ಅಂತ ಹೇಳಿ ಸಿಗ್ತೈತಿ, ಹಾಗಾಗಿ ಅದನ್ನು ಕೂಡ ನಾನಿಲ್ಲಿ 1-2 ಟೀ ಸ್ಪೂನ್ ಆಗುವಷ್ಟು ಹಾಕತ್ತೀನಿ. ಇಷ್ಟು ಎಲ್ಲ ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಅದು ಕೂಡ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇಲ್ಲಿ ನಾವು ನೀರು ಇದಕ್ಕೆ ಜಾಸ್ತಿ ಹಾಕಬಾರ್ದು, ಒಂದು ಸ್ವಲ್ಪ ನೋಡ್ಕೊಂಡನ ಹಾಕ್ರಿ. ನೀರು ಒಮ್ಮೆ ಹಾಕ್ಬಿಟ್ರಂದ್ರೆ ಬಹಳ ತೆಳುವಾಗ್ತೈತ್ರಿ. ಯಾಕಂದ್ರೆ ಪನ್ನೀರ್ ಕರಿ ಯಾವಾಗಲೂ ಗಟ್ಟಿ ಇರ್ಬೇಕು. ಹಾಗಾಗಿ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀವು ನೀರನ್ನು ಹಾಕಿಬಿಟ್ಟು ಚೆನ್ನಾಗಿಲ್ಲಿ ನೀವು ಮಿಕ್ಸ್ ಮಾಡಿರಿ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ನೋಡ್ರಿ ಚೆನ್ನಾಗಿದೆ ಕುದಿಯಾಕ ಬಿಟ್ಟು ಬಿಡ್ಬೇಕ್ರಿ. ಇವಾಗ ನೋಡ್ರಿ ನಿಮ್ಗೆ ತೋರ್ಸಾಕತ್ತೀನಿ. ಒಂದು ಸ್ವಲ್ಪ ಸ್ಪೂನ್ಲೆ ತಿರುಗ್ಬೇಕ್ರಿ ಅವಾಗ ಅವಾಗಿಲ್ಲ ಅಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ನೋಡ್ರಿ, ನಾ ಕೊನೆಯದಾಗಿ ನಾನಿಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಉಪ್ಪು ಹಾಕಿದ ನಂತರ ನಾವು ಏನು ಪನ್ನೀರನ್ನು ಏನು ಕಟ್ ಮಾಡಿ ಇಟ್ಕೊಂತಿದ್ದುರ್ಲ್ಯ ಅವತ್ತುನಿಲ್ಲಿ ಇದ್ರೊಳಗೆ ಹಾಕಾಕತ್ತೀನಿ. ಪನ್ನೀರ್ ಹಾಕಿದ ನಂತರ ಏನ ಭಾಳ ಕುದಿಸೋ ಅವಶ್ಯಕತೆ ಇಲ್ರಿ. 1-2 ನಿಮಿಷ ಸಣ್ಣ ಉರಿ ಒಳಗೆ ಇಟ್ರೆ ಆಯ್ತು ರೀ. ಯಾಕಂದ್ರೆ ನಾವು ಪನ್ನೀರ ಈಗಾಗಲೇ ಫ್ರೈ ಕೂಡ ಮಾಡ್ಕೊಂಡೇವ್ರಿ. ಕೊನೆಯದಾಗಿ ಲಾಸ್ಟ್ ನೋಡ್ರಿ ಕೊತ್ತಂಬರಿ ಹಾಕಿಬಿಟ್ಟು 1-2 ನಿಮಿಷ ಕುದಿಸ್ಬಿಟ್ರಿ ಅಂದ್ರೆ ಪನ್ನೀರ್ ಕರಿ ರೆಡಿ ಆಗ್ತೈತ್ರಿ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ಇದಕ್ಕೇನ ಜಾಸ್ತಿ ಪದಾರ್ಥ ಕೂಡ ಹತ್ತಂಗಿಲ್ರಿ. ನೋಡ್ರಿ ನಿಮ್ಗೆ ಕೊನೆಯದಾಗಿ ತೋರ್ಸಾಕತ್ತೀನಿ. ಈ ಥರ ಪನ್ನೀರ ರೆಡಿ ಆಗೈತ್ರಿ. ಇದನ್ನು ಚಪಾತಿ, ಪೂರಿ ಅಥವಾ ನೀವು ಅನ್ನಕ್ಕೂ ಕೂಡ ತಿನ್ಬೋದ್ರಿ. ಭಾಳ ಸಿಂಪಲ್ ಐತಿ, ನೀವು ಕೂಡ ಮಾಡಿ ನೋಡ್ರಿ. ಟೇಸ್ಟ್ ಕೂಡ ಅಷ್ಟ ಮಸ್ತ್ ಐತ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.